ಸಾರ್ವಜನಿಕ ಸಾರಿಗೆ ನೌಕರರ ಮುಷ್ಕರ. ಕಂಪ್ಲಿಯಲ್ಲಿ ಬಸ್ ಸಂಚಾರ ಸಂಪೂರ್ಣ ಸ್ಥಗಿತ. ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ಸಾರಿಗೆ ನೌಕರರು ಮುಷ್ಕರ ಆರಂಭಿಸಿರುವುದರಿಂದ ರಾಜ್ಯದಾದ್ಯಂತ ಸಾರ್ವಜನಿಕರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಮುಖ್ಯವಾಗಿ ಕೆಎಸ್ಆರ್ಟಿಸಿ, ಕೆಕೆಆರ್ಟಿಸಿ ಬಸ್ಗಳನ್ನೇ ಅವಲಂಬಿಸಿರುವ ಜನರು ಕೆಲಸಕ್ಕೆ, ಶಾಲೆ, ಕಾಲೇಜುಗಳಿಗೆ ಹೋಗಲು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಗಸ್ಟ್ 5 ಮಂಗಳವಾರ ಬೆಳಗ್ಗೆ 8:30ಕ್ಕೆ ಬಳ್ಳಾರಿ ಜಿಲ್ಲೆ ಕಂಪ್ಲಿ ನಗರದ ಹೊಸ ಬಸ್ ನಿಲ್ದಾಣದಲ್ಲಿ ಇಂದು ಮುಂಜಾನೆ ಬಸ್ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇದರಿಂದಾಗಿ ಸುತ್ತಮುತ್ತಲಿನ ಗ್ರಾಮೀಣ ಭಾಗಗಳಿಂದ ಬರುವ ಪ್ರಯಾಣಿಕರು ಅಸಹಾಯ ಸ್ಥಿತಿಗೆ ತುತ್ತಾಗ್ತಿದ್ದಾರೆ. ಗದಗ, ಗಂಗಾವತಿ, ಹೊಸಪೇಟೆ ಸೇರಿದಂತೆ ವಿವಿಧ ಕಡೆಗಳಿಗೆ ಹೋಗುವವರು ನಿಲ್ದಾಣದಲ್ಲೇ ನಿಂತು ನಿರ್ಗಮಿಸುವ ಬಸ್ ನಿರೀಕ್ಷಿಸುತ್ತಿದ್ದರು. ಮಹಿಳೆಯರು, ವಿದ್ಯಾರ್ಥಿಗಳು ಹಾಗೂ ಹಿರಿಯ ನಾಗರಿಕರು ಹೆಚ್ಚು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಕೆಲವರು ತುರ್ತು ಅಗತ್ಯದ ಪ್ರಯಾಣಕ್ಕಾಗಿ ಖಾಸಗಿ ವಾಹನಗಳ ಮೊರೆ ಹೋಗುತ್ತಿದ್ದಾರೆ. ನಗರದ ಲಕ್ಕಿ ಡ್ರಾನಲ್ಲಿ ಶ್ಯಾಮ್ ಕುಮಾರ್ ನಾಯಕರಿಗೆ ಒಲಿದು ಬಂದ ಪ್ಲಾಟ್. ಕಂಪ್ಲಿ ನಗರದ ಎಂಎಸ್ ಗ್ರೂಪ್ ವತಿಯಿಂದ ಆಯೋಜಿಸಲಾಗಿದ್ದ ಲಕ್ಕಿ ಡ್ರಾ ಕಾರ್ಯಕ್ರಮದಲ್ಲಿ ಸುದೀಪ್ ಶ್ಯಾಮ್ ಕುಮಾರ್ ನಾಯ್ಕರವರಿಗೆ ಲಕ್ ನೊಂದಿಗೆ ಅತ್ಯಂತ ಪ್ರಮುಖ ಬಹುಮಾನವಾಗಿರುವ ಪ್ಲಾಟ್ ಒಲಿದು ಬಂದಿದೆ. ಆಗಸ್ಟ್ 4 ಸೋಮವಾರ ಸಂಜೆ 5 ಗಂಟೆಗೆ ನಡೆದ ಲಕ್ಕಿ ಡ್ರಾ ನಂಬರ್ ಪ್ರಕಟಣೆಯಲ್ಲಿ 20 ಇಂಟು 30 ಅಳತೆಯ ಪ್ಲಾಟ್ ಶ್ಯಾಮ್ ಕುಮಾರ್ ಅವರಿಗೆ ಲಭ್ಯವಾಗಿದೆ. ಬಹುಮಾನ ವಿಜೇತರಿಗೆ ಗ್ರೂಪ್ ವತಿಯಿಂದ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಎಎಂಎಸ್ ಗ್ರೂಪ್ನ ಸದಸ್ಯರು ಮಾತನಾಡಿ, ಗ್ರಾಹಕರ ಬೆಂಬಲ ಮತ್ತು ನಂಬಿಕೆಗೆ ಧನ್ಯವಾದಗಳು. ಭವಿಷ್ಯದಲ್ಲಿ ಕೂಡ ಇದೇ ರೀತಿಯ ಸ್ಪರ್ಧೆಗಳು ಹಾಗೂ ಕೊಡುಗೆ ಕಾರ್ಯಕ್ರಮಗಳನ್ನು ನಾವು ಮುಂದುವರಿಸುತ್ತೇವೆ ಎಂದರು.
ಸರ್ವ ಕಂಪ್ಲಿಯ ಸಮಸ್ತ ಜನರಿಗೆ ಈ ಒಂದು ಸುವರ್ಣಾವಕಾಶ ಇಟ್ಟಿದ್ರು AMS ಎಂಬರು, ASM group of ಇವರು ಒಂದು ಲಕ್ಕಿ ಡ್ರಾ ಮಾಡಿದ್ರು. ಅದರಲ್ಲಿ ಒಂದು ಪ್ಲಾಟ್ 20-30 ಸೈಜ್ ಅಳತೆಯಲ್ಲಿ ಡ್ರಾ ಆಗಿದ್ದು.
ಕುಡದರಹಾಳ ಗ್ರಾಮದ ಬಳಿ ಬೈಕ್ ಮತ್ತು ಕೆಕೆಆರ್ಟಿಸಿ ಬಸ್ ನಡುವೆ ಭೀಕರ ಅಪಘಾತ, ಇಬ್ಬರ ಸ್ಥಳದಲ್ಲಿ ಸಾವು. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಕುಡದರಹಾಳ ಗ್ರಾಮದ ಹೊರವಲಯದ ರಸ್ತೆಯಲ್ಲಿ ಆಗಸ್ಟ್ 4 ಸೋಮವಾರ ಬೆಳಗ್ಗೆ 10:30 ಸುಮಾರಿಗೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಇಬ್ಬರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಕುಡುದರಹಾಳ ಗ್ರಾಮದಲ್ಲಿ ಕೆಕೆಆರ್ಟಿಸಿ ಬಸ್ ಮತ್ತು ಒಂದು ಬೈಕ್ ನಡುವೆ ತೀವ್ರ ಅಪಘಾತ ಸಂಭವಿಸಿದ್ದು, ಬೈಕ್ ಸವಾರ ಹಾಗೂ ಅವರ ಜೊತೆಗಿದ್ದ ಮಹಿಳೆ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆಂಬ ಮಾಹಿತಿ ಲಭಿಸಿದೆ. ಅಪಘಾತದ ಪರಿಣಾಮವಾಗಿ ಸ್ಥಳದಲ್ಲಿ ಜನರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಅಪಘಾತದ ತೀವ್ರತೆಗೆ ಬೈಕ್ ಸಂಪೂರ್ಣವಾಗಿ ಬಸ್ನ ಕೆಳಭಾಗದಲ್ಲಿ ಜಾರಿದೆ ಎನ್ನಲಾಗಿದೆ. ಇನ್ನು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಖಾಸಗಿ ವಾಹನಗಳಿಗೆ ಎಪಿಎಂಸಿ ಆವರಣದಲ್ಲಿ ಪ್ರವೇಶವಿಲ್ಲ, ಎಚ್ಚರಿಕೆ ನೀಡಿದ ಅಧ್ಯಕ್ಷ ಹಬೀಬ್ ರೆಹಮಾನ್. ಬಳ್ಳಾರಿ ಜಿಲ್ಲೆ ಕಂಪ್ಲಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಅನಧಿಕೃತವಾಗಿ ಖಾಸಗಿ ವಾಹನಗಳು ನಿಲ್ಲಿಸುವ ಸಮಸ್ಯೆ ದಿನೇ ದಿನೇ ಹೆಚ್ಚಾಗ್ತಿದ್ದು, ಇದಕ್ಕೆ ತಡೆ ನೀಡಲು ಎಪಿಎಂಸಿ ಆಡಳಿತವೇ ಮುಂದಾಗಿದೆ. ಆಗಸ್ಟ್ 3 ಭಾನುವಾರ ಸಂಜೆ 4 ಗಂಟೆಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಎಪಿಎಂಸಿ ಅಧ್ಯಕ್ಷ ಹಬೀಬ್ ರೆಹಮಾನ್ ಅವರು, ಭತ್ತ ಕಟಾವು ಮಷೀನ್, ಲಾರಿಗಳು, ಟ್ರ್ಯಾಕ್ಟರ್ಗಳು 2ರಿಂದ 3 ದಿನಗಳ ಕಾಲ ಎಪಿಎಂಸಿ ಆವರಣದಲ್ಲಿ ನಿಲ್ಲಿಸುತ್ತವೆ. ಅಲ್ಲದೆ ಕೆಲವರು ವಾಹನ ರಿಪೇರಿಗೆ, ಸ್ವಚ್ಛತೆಗೆ ಹಾಗೂ ತ್ಯಾಜ್ಯ ವಿಸರ್ಜನೆಗೆ ಆವರಣವನ್ನು ಬಳಸುತ್ತಿದ್ದಾರೆ. ಇದರ ಪರಿಣಾಮವಾಗಿ ಹೊಸದಾಗಿ ನಿರ್ಮಿಸಲಾದ ರಸ್ತೆಗಳು ಹಾಳಾಗ್ತಿವೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಅವರು ಮುಂದುವರೆದು, ಇನ್ನು ಮುಂದೆ ಎಪಿಎಂಸಿ ಆವರಣದಲ್ಲಿ ಖಾಸಗಿ ವಾಹನ ನಿಲ್ಲಿಸಲು ಅವಕಾಶವಿಲ್ಲ. ನಿಯಮ ಉಲ್ಲಂಘಿಸಿದರೆ ಎಪಿಎಂಸಿ ಕಾಯ್ದೆಯಡಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಎಚ್ಚರಿಕೆ ನೀಡಿದರು.
ಕಂಪ್ಲಿಯ ಎಪಿಎಂಸಿ ಯಾರ್ಡು ರೈತರಿಗಾಗಿ ಸಿದ್ಧ ಇದೆ. ಆದರೆ ಕೆಲವೊಂದು ಜನ ನೆಲ್ಕೊಯ್ಯೋ ಮಿಷಿನ್ ಆಗಲಿ, ಔಟ್ಸೋರ್ಸಸ್ ಲಾರಿಗಳಾಗಲಿ, ಇಂಥವನ್ನ ಸಿಸಿ ರಸ್ತೆಗಳ ಮೇಲೆ ಉಪಯೋಗಿಸ್ತಿದ್ರೆ ದಯವಿಟ್ಟು ತಾವು ಉಪಯೋಗಿಸಬಾರ್ದು ಯಾರು ಕೂಡ. ತಮಗಾಗೆ ಈ ಎಪಿಎಂಸಿ ಇದರಲ್ಲಿ ಮೂಲಭೂತ ಸೌಕರ್ಯ ಎಲ್ಲ ಮಾಡಿದ್ದೀವಿ. ರಸ್ತೆ ಆಗಿದ್ದಾವೆ, ಚರಂಡಿ ಆಗಿದೆ, ನೀರಾಗಿದೆ, ಲೈಟಿಂಗ್ ಆಗಿದೆ, ಎಲ್ಲ ಆಗಿದೆ. ತಾವು ಮುಂದೆ ಈಗೇನು ಬೆಳೀತಿದ್ರಲ್ಲ, ಬೆಳೆ ಬೆಳ್ಕೊಂಡು ತಾವು ಇಲ್ಲಿ ಕಣ ಮಾಡಿ ಒಣಸ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ತಾವುಗಳು ರೈತರ ಗಾಡಿಗಳೇ ಅಲ್ಲಿ ಇರ್ತಾವ, ನಾನಿಲ್ಲ ಅಂತ ಹೇಳೋದಲ್ಲ. ನೀವೇನ್ರಿ ರೈತರು ಸರ್ ಗಾಡಿ ಎಲ್ಲಿ ಮಾಡ್ಕೊಂಡ್ರೆ ವರ್ಕ್ಶಾಪ್ಗಳಲ್ಲಿ ಮಾಡ್ಕೊಳ್ರಿ. ಎಪಿಎಂಸಿ ವರ್ಕ್ಶಾಪು ಅಲ್ಲ, ರೈತರ ಎಪಿಎಂಸಿ, ಕೃಷಿ ಉತ್ಪನ್ನಗಳ ಎಪಿಎಂಸಿ ಇದು. ಕೃಷಿ ಉತ್ಪನ್ನಗಳು ಏನಿರ್ತಾವಲ್ಲ ಅವು ತಾಂಬಂದು ಒಣಸ್ಕೊಂಡು ಕಣ ಮಾಡ್ಕೊಳ್ಳಿಕ್ಕೆ ವ್ಯಾಪಾರ ಮಾಡ್ತಿರ್ತಕ್ಕಂಥ ಒಂದು ಸಂಸ್ಥೆ ಇದು. ದಯವಿಟ್ಟು ಯಾರು ಕೂಡ ಈ ಥರ ಮಾಡಬಾರ್ದು. ಯಾರು ಈ ಥರ ಮಾಡ್ತಿದ್ರೆ ಅವ್ರ ಮೇಲೆ ಕಾನೂನು ಕ್ರಮವನ್ನು ನಮ್ಮ ಕಾಯ್ದೆ, ಎಪಿಎಂಸಿ ಕಾಯ್ದೆ ಪ್ರಕಾರ ಕಾನೂನು ಕ್ರಮ.
ಕೊರ್ವಾಯಿ ಗ್ರಾಮದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಶಾಸಕ ಗಣೇಶ್ ಚಾಲನೆ. ಕುರುಗೋಡು ತಾಲೂಕಿನ ಬೋರ್ವಾಯಿ ಗ್ರಾಮದಲ್ಲಿ ಭಕ್ತಿ ಭಾವದಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಭಾನುವಾರ ಜರುಗಿತು. ಆಗಸ್ಟ್ 4 ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಕಂಪ್ಲಿಯ ಶಾಸಕರಾದ ಜೆಎನ್ ಗಣೇಶ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭ ಸ್ಥಳೀಯ ಗ್ರಾಮಸ್ಥರು, ಯುವಕರು ಹಾಗೂ ಆಯೋಜಕರು ಶಾಸಕರನ್ನ ಭವ್ಯವಾಗಿ ಸ್ವಾಗತಿಸಿ ದೇವರ ಮೂರ್ತಿಗೆ ಪೂಜೆ ಸಲ್ಲಿಸಿ ಶಾಸಕರು ಮಾತನಾಡುತ್ತಾ, ಧಾರ್ಮಿಕ ಆಚರಣೆಗಳು ಗ್ರಾಮೀಣ ಭಾವೈಕ್ಯತೆಗೆ ಸ್ಪಷ್ಟ ಚಿಹ್ನೆಯಾಗಿವೆ. ಇವುಗಳು ನಾನಾ ಸಮುದಾಯಗಳ ನಡುವೆ ಸಹಭಾವನತಿನ ಹಾಕುವ ಕೆಲಸ ಮಾಡುತ್ತವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಂಚಾಯತ್ ಸದಸ್ಯರು, ಹಿರಿಯರು ಹಾಗೂ ಹಲವಾರು